ಕನ್ನಡಪರ ಸಂಘಟನೆಗಳು ಕರೆ ನೀಡಿರುವ ಕರ್ನಾಟಕ ಬಂದ್ಗೆ ನಮ್ಮ ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಬೆಂಬಲವನ್ನು ಸೂಚಿಸಿ ಮೈಸೂರಿನ ಪತ್ರಕರ್ತರ ಭವನದಲ್ಲಿಂದು ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್ ರವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು. ಪತ್ರಿಕಾಗೋಷ್ಠಿಯಲ್ಲಿ ಮೇಕೆದಾಟು, ಮಹದಾಯಿ ಹಾಗೂ ಕಳಸ ಬಂಡೂರಿ ಯೋಜನೆ ಜಾರಿಗೊಳಿಸಲು ಆಗ್ರಹಿಸಿ ಕನ್ನಡ ಚಳವಳಿಗಳ ಅಗ್ರಮಾನ್ಯ ನಾಯಕ ವಾಟಾಳ್ ನಾಗರಾಜ್ರವರು ಕರೆ ನೀಡಿರುವ ಕರ್ನಾಟಕ ಬಂದ್ಗೆ ಮೈಸೂರಿನ ಎಲ್ಲ ರೈತರು, ವಿದ್ಯಾರ್ಥಿಗಳು, ಎಲ್ಲ ಕಾರ್ಮಿಕರು, ಆಟೋ ಚಾಲಕರು, ಮಾಲೀಕರು, ಹೋಟೆಲ್ ಮಾಲೀಕರು ಬಂದ್ಗೆ ಸಹಕಾರ ನೀಡಬೇಕೆಂದು ಮನವಿ ಮಾಡಲಾಯಿತು.
ಅದ್ರ ವಿಚಾರವಾಗಿ ನಾವು ಒಂದೆರಡು ಮಾತಾಡ್ಬೇಕೇನಪ್ಪಾ ಅಂತಂದ್ರೆ, ಗೃಹ ಸಚಿವರು ಈ ಘಟನೆ ನಡೆದ ಮೇಲೆ ಎಂ ಇ ಎಸ್ ಪುಂಡ್ರ ಮೇಲೆ ಕ್ರಮ ಕೈಗೊಳ್ಳದೆ ನಮ್ಮ ಕನ್ನಡ ಹೋರಾಟಗಾರರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ, ನೀವು ಹುಷಾರಾಗಿರಿ, ನಿಮ್ಗೆ ಬಂಧಿಸಬೇಕಾಗತ್ತೆ ಅಂತ. ನಾವು ಗೃಹ ಸಚಿವರಿಗೆ ಹೇಳೋದಿಷ್ಟೇ, ಕನ್ನಡ ಹೋರಾಟಗಾರರೆಲ್ಲ ನೀವು ಬಂಧಿಸಬೇಕಾದ್ರೆ ಎಂ ಇ ಎಸ್ ಪುಂಡ್ರು, ಶಿವಸೇನೆ ಪುಂಡ್ರು ಯಾರು ಪದೇ ಪದೇ ನಮ್ಮ ಕನ್ನಡಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅವ್ರ ಮೇಲೆ ನೀವು ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು. ಕನ್ನಡ ಹೋರಾಟಗಾರರಲ್ಲ. ಇದೇ ಕನ್ನಡ ಹೋರಾಟಗಾರರು ತಮಗೆ ಕಾಂಗ್ರೆಸ್ ಸರ್ಕಾರ ಏನೋ ಒಳ್ಳೆ ಕೆಲಸಗಳು ಮಾಡ್ತೇವೆ, ನೆಲ ಜಲ ಭಾಷೆ ಪರವಾಗಿ ಅಂತ ನಿಮ್ಗೆ ಅಧಿಕಾರವನ್ನ ಕೊಟ್ಟಿದೆ. ಹಾಗೂ ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರು ಸಹ ಹೇಳ್ತಾರೆ, ಏನು ನಮ್ಮ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ದಾರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿ ಅಂತ. ಅವರೇ ಸಚಿವರು ಹೇಳಿದ್ರು ಸಹ ಗೃಹ ಮಂತ್ರಿಗಳು ಯಾವುದೇ ಒಂದು ಕ್ರಮವನ್ನ ಕೈಗೊಳ್ಳೋದ್ರಲ್ಲಿ ವಿಫಲರಾಗಿದ್ದಾರೆ. ನಿಜಕ್ಕೂ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನ ಕೊಡಬೇಕು. ಹಾಗೂ ಏನು ನಾಳೆ ಬರೀ ಒಂದು ವಿಚಾರವಾಗಿಲ್ಲ, ಕಾವೇರಿ ನೀರಿನ ವಿಚಾರವಾಗಿ ಮೇಕೆದಾಟು ಯೋಜನೆ ಆಗ್ಬೇಕು, ಕಳಸಾ ಬಂಡೂರಿ ಯೋಜನೆ ಆಗ್ಬೇಕು, ಮಹದಾಯಿ ನೀರಿನ ಯೋಜನೆ ಆಗ್ಬೇಕು, ಸಮಗ್ರ ಕನ್ನಡಿಗರಿಗೆ ನೀರಿನ ವಿಚಾರವಾಗಿ ಎಲ್ಲ ಸವಲತ್ತುಗಳು ಸಿಗ್ಬೇಕು ಅಂತ ನಾಳೆ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಇದೇ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಮಂತ್ರಿಗಳು ಅಧಿಕಾರಕ್ಕೆ ಬರಕ್ ಮುಂಚೆ ಮೇಕೆದಾಟು ಪಾದಯಾತ್ರೆಯನ್ನ ಮಾಡಿ ಚಲೋವನ್ನ ಮಾಡಿ ನಾವು ನಮಗೆ ನೀವು ಮತವನ್ನ ಕೊಡಿ, ನಮ್ಮ ಸರ್ಕಾರ ಬಂದ್ರೆ ನಾವು ದೊಡ್ಡದಾಗಿ ನೆಲ ಜಲ ಭಾಷೆ ಪರವಾಗಿರ್ತೀವಿ, ರೈತರ ಪರವಾಗಿರ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದು ಈಗ ಈ ಮೇಕೆದಾಟು ಯೋಜನೆ ಮಾಡ್ಲಿಕ್ಕೆ ಎರಡು ವರ್ಷ ಆದ್ರೂ ಸಹ ಮೀನ ಮೇಷ ಅನ್ನಿಸ್ತಾ ಇದ್ದಾರೆ. ತಮಿಳುನಾಡು ಸರ್ಕಾರಕ್ಕೆ ಎದುರುಕೊಂಡು ಕೂತಿದ್ದಾರೆ, ಅವ್ರ ಜೊತೆ ಒಪ್ಪಂದವನ್ನ ಮಾಡಿಕೊಂಡು. ಇವೆಲ್ಲ ವಿಚಾರವಾಗಿ ಸಮಗ್ರ ಕರ್ನಾಟಕದ ಅಭಿವೃದ್ಧಿ ಆಗ್ಬೇಕು, ನೀರಿನ ವಿಚಾರವಾಗಿ ನೆಲ ಜಲ ಭಾಷೆ ಪರವಾಗಿ ಒಳ್ಳೆ ಕಟ್ಟುನಿಟ್ಟಾದ ಕ್ರಮಗಳನ್ನ ಕೈಗೊಳ್ಬೇಕು, ಕನ್ನಡಿಗರ ಮೇಲೆ ಹಲ್ಲೆಯನ್ನ ಮಾಡಿದವರಿಗೆ, ಬಸ್ ಚಾಲಕ ಹಲ್ಲೆಯನ್ನ ಮಾಡಿದವರಿಗೆ ಅಂತ ಹೇಳಿ ಏನು ಕನ್ನಡ ಪರ ಸಂಘಟನೆಗಳು ನಾಳೆ ಕರೆಯನ್ನ ಕೊಟ್ಟಿದ್ದಾರೆ ಬಂದ್ಗೆ, ಅದಕ್ಕೆ ಸಂಪೂರ್ಣವಾಗಿ ನಮ್ಮ ಮೈಸೂರಿನ ಎಲ್ಲಾ ಕನ್ನಡ ಪರ ಸಂಘಟನೆಗಳು ಬೆಂಬಲವನ್ನ ನೀಡ್ತಾ ಇದ್ದೇವೆ. ಜೊತೆಗೆ ಎಲ್ಲ ರೈತರು, ವಿದ್ಯಾರ್ಥಿ ಮುಖಂಡರು, ಕಾರ್ಮಿಕರು, ಹೋಟೆಲ್ದವರು, ಎಲ್ಲ ಚಾಲಕರುಗಳು ಸಹ ಹಾಗೂ ವಿಶೇಷವಾಗಿ K S R T C ಚಾಲಕರುಗಳು, K S R T C ವಿಭಾಗದವರು ನೀವು ನಮಗೆ ಬೆಂಬಲವನ್ನ ಕೊಡ್ಬೇಕಾಗ, ಯಾಕಂದ್ರೆ ನಿಮ್ಮ ಚಾಲಕರ ಮೇಲೆ ಹಲ್ಲೆ ಆಗಿದೆ. ನಾವು ಮಾಡ್ತಾ ಇರೋದು ನಮ್ಮ ಕನ್ನಡಿಗರಾಗಿ ನೆಲ ಜಲ ಭಾಷೆ ಪರವಾಗಿ. ಎಲ್ಲ ರಾಜಕೀಯ ನಾಯಕರುಗಳು ಪಕ್ಷ ಪಕ್ಷ ಭೇದವನ್ನ ಮರೆತು ಸಿನಿಮಾ ನಟರಾಗ್ಬೋದು, ಪ್ರತಿಯೊಬ್ಬರೂ ಈ ನೆಲ ಜಲ ಭಾಷೆ ಪರವಾಗಿ ನಡೀತಾ ಬಂದ್ಗೆ ಬೆಂಬಲವನ್ನ ಕೊಡಬೇಕು ಅಂತ ನಾನು ತಮ್ಮ ಮಾಧ್ಯಮದವರಲ್ಲಿ ಬಹಳ ಕಳಕಳಿಯಿಂದ ಕೇಳ್ಕೊತೇನೆ. ನೀವು ಹೆಚ್ಚು ಪ್ರಚಾರವನ್ನ ಮಾಡಿ ನಾವು ಬಂದ್ ಮಾಡ್ತಾ ಇರೋದು ಯಾವ ವಿಚಾರಕ್ಕೆ, ಸರ್ಕಾರದ ಗಮನವನ್ನ ಸೆಳೆಯಕ್ಕೆ. ಈ ರಾಜ್ಯ ಸರ್ಕಾರ ಅಂತ ನಾವು ನೋಡಿದಂಗೆ ಸಂಪೂರ್ಣ ವಿಫಲವಾಗಿದೆ. ಕಣ್ಣಿಲ್ಲ ಇಲ್ಲ, ಸರ್ಕಾರಕ್ಕೆ ಯಾವುದೇ ಒಂದು ವಿಚಾರಗಳನ್ನ ಕೇಳ್ತಾ ಇಲ್ಲ, ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇಲ್ಲ ಅಂತ ನಾವು ಸರ್ಕಾರದ ಗಮನವನ್ನು ಸೆಳೆಯುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಬಂಧನ ಕೊಟ್ಟಿದ್ದೀವಿ. ದಯಮಾಡಿ ಎಲ್ಲರೂ ಸಹಕಾರ ಮಾಡಿ ಅಂತ ಕೇಳ್ಕೊತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪತ್ರಿಕಾಗೋಷ್ಠಿಯಲ್ಲಿ ಮೂಗೂರು ನಂಜುಂಡಸ್ವಾಮಿ, ತೇಜೇಶ್, ಲೋಕೇಶ್ ಗೌಡ, ಬಾಲಕೃಷ್ಣ, ಸುರೇಶ್ ಗೌಡ, ಸಿಂಧುವಳ್ಳಿ ಶಿವಕುಮಾರ್, ಬೋಗಾದಿ ಸಿದ್ದೇಗೌಡ, ವರಕೂಡು ಕೃಷ್ಣೇಗೌಡ, ಸುಬ್ಬೇಗೌಡ, ಕೃಷ್ಣಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.